ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲ್ ಆ್ಯಂಡ್ ಈಸಿಯಾಗಿ ಕಾರ್ನ್ ರೆಸಿಪಿ ಮಾಡೋಣ ಬನ್ನಿ. ನೋಡಿ ವೀಕ್ಷಕರೇ, ನಾನು ಈ ಥರ ಜೋಳಕ್ಕೆ ಕಡ್ಡಿ ಚುಚ್ಕೊಂಡು ಬಿಡಿಸ್ಕೊಂಡಿದ್ದೀನಿ. ಈ ಜೋಳನ ಒಂದ್ಸಲ ವಾಶ್ ಮಾಡ್ಕೊಬಿಡೋಣ. ಈ ಜೋಳಕ್ಕೆ ಮಸಾಲೆಗಳನ್ನ ಆ್ಯಡ್ ಮಾಡೋಣ. 1 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನು ಕಡಲೆ ಹಿಟ್ಟು, 1 ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಕಲಿಸ್ಕೊಳ್ಳಿ. ಕಲಿಸ್ಕೋಬೇಕಾದ್ರೆ ಹಿಟ್ಟಲ್ಲಿ ಒಂದು ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಕಲಿಸ್ಕೋಬೇಕು. ಇವಾಗ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಏನಾರ ನೀವು ಜಾಸ್ತಿ ತೆಳ್ಳಗೆ ಮಾಡ್ಕೊಂಡ್ರೆ ಮಸಾಲೆ ಕಾರ್ನಿಗೆ ಹತ್ತೋದಿಲ್ಲ. ಇವಾಗ ಕಡ್ಡಿ ಚುಚ್ಚಿರೋ ಜೋಳನ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು, ಆ ಥರ ನಾವು ಕಲಿಸ್ಕೋಬೇಕು ಜೋಳನ. ನೋಡಿ, ಈ ಥರ ಕಲಿಸ್ಕೋಬೇಕಾಗುತ್ತೆ. ಈ ಕಡೆ ಎಣ್ಣೆ ರೆಡಿಯಾಗಿದೆ. ಒಂದು 50 ಗ್ರಾಮ್ ಅಷ್ಟು ಹಾಕಿದ್ದೀನಿ ಅಷ್ಟೇ ಎಣ್ಣೆ. ಅದು ಕಾದಾದ್ಮೇಲೆ ಒಂದೊಂದೇ ಒಂದೊಂದೇ ಬಿಡ್ತಾ ಬರೋಣ. ಈ ರೆಸಿಪಿನ ಬೇಗನೆ ಮಾಡಿಬಿಡ್ಬೋದು, ಒಂದು 10 ನಿಮಿಷದಲ್ಲಿ ಆಗೇ ಹೋಗುತ್ತೆ. ಜೋಳದಲ್ಲಿ ತುಂಬ ರೆಸಿಪಿ ಮಾಡ್ಬೋದು, ಈಸಿಯಾಗಿ 5 ನಿಮಿಷದಲ್ಲೇ 10 ನಿಮಿಷದಲ್ಲೇ ಮಾಡಿಬಿಡ್ಬೋದು. ಅಂಥ ರೆಸಿಪೀಸ್ ವೀಡಿಯೋಗಳನ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ಹೋಗಿ ನೋಡಿ ಅಲ್ಲಿ. ಇವಾಗ ಎಣ್ಣೆಯಲ್ಲಿ ನಾವು ಕಾರ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಕೆಂಪು ಕಾಣಬೇಕು, ಆ ಥರ ಬೇಯಿಸ್ಕೋಬೇಕು ನಾವು. ಈ ಥರ ಸ್ನ್ಯಾಕ್ಸ್ ಟೈಮಲ್ಲಿ, ಕಾಫಿ ಟೈಮಲ್ಲಿ ಏನಾರ ಊಟಕ್ಕೆ ನೆಂಚ್ಕೋಬೇಕಾದ್ರೆ ಸ್ವಲ್ಪ ಸ್ಪೈಸಿ ಹಾಕ್ಕೊಂಡು ಜಾಸ್ತಿ ಖಾರ ಹಾಕ್ಕೊಬಿಟ್ಟು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಅನ್ನೋದ್ರ ಜೊತೆಗೂ. ನಾನು ಜೋಳನ ಬಿಡಿಸ್ಕೋಬೇಕಾದ್ರೆ ತೆಂಗಿನ ಗರಿ ಕಡ್ಡಿಲಿ ಚುಚ್ಚಿ ಬಿಡಿಸ್ಕೊಂಡಿರೋದು. ಗೋಬಿ ಕಡ್ಡಿನ ನಾನು ಯೂಸ್ ಮಾಡಿಲ್ಲ ಇಲ್ಲಿ, ನೀವು ಬೇಕಾದರೆ ಮಾಡ್ಕೋಬೋದು. ಕಾರ್ನ ಫ್ರೈ ಮಾಡಬೇಕಾದ್ರೆ ಮೀಡಿಯಮ್ ಫ್ಲೋನಲ್ಲಿ ಗ್ಯಾಸ್ನ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಇಲ್ಲ ಜಾಸ್ತಿ ಏನಾರು ಇಕ್ಕಿದ್ರೆ ನೀವು ಸೀದೋಗ್ಬಿಡುತ್ತೆ, ಅದು ಒಳಗೂ ಚೆನ್ನಾಗಿ ಬೇಯೋದಿಲ್ಲ. ನೋಡಿ, ಈಗಾಗಲೇ ಆಲೇ ರೆಡ್ ಕಲರ್ ಬರ್ತಾ ಇದೆ. ಈ ಥರ ಗರಿ ಗರಿ ಹಂಗೆ ತೇಲ್ಸ್ಕೋಬೇಕು ನಾವು. ಆಲ್ಮೋಸ್ಟ್ ಇದಾಗಲೇ ಫ್ರೈ ಆಗಿದೆ, ತೆಕ್ಕೊಬಿಡೋಣ ಸಾಕು. ಇದೇ ಥರ ಈಸಿಯಾಗಿ ಸ್ನ್ಯಾಕ್ಸ್ ರೆಸಿಪಿಗಳು, ಟಿಫನ್ ರೆಸಿಪಿಗಳು ಎಲ್ಲ ವೀಡಿಯೋಗಳನ್ನೂ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ನಿಮಗೆ ಬೇಕು ಅಂತಂದರೆ ತಪ್ಪದಲ್ಲೇ ಹೋಗಿ ನೋಡಿ. ಮನೆಯಲ್ಲೇ ಏನು ಪದಾರ್ಥ ಇದೆಯೋ, ಎಷ್ಟಿದೆಯೋ ಅಷ್ಟರಲ್ಲೇ ಆರಾಮಾಗಿ ರುಚಿಯಾಗಿರುವಂಥ ತಿಂಡಿ ಮಾಡ್ಕೋಬೋದು. ಆ ರೆಸಿಪೀಸ್ ಎಲ್ಲ ಇದೆ. ತುಂಬ ಈಸಿಯಾಗಿ ಕಲೀಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ನೋಡಿ, ಮಿಕ್ಕಿರುವಂಥ ಜೋಳನೂ ಸಹ ಅದೇ ಥರ ಫ್ರೈ ಮಾಡ್ಕೊಳ್ಳೋಣ. ಇದು ಸಹ ಆಲ್ಮೋಸ್ಟ್ ಆಗೋಗಿದೆ. ನೋಡಿ, ಅಲ್ಲಿ ಕೆಂಪುಗೆ ಕ್ರಂಚಿ ಕ್ರಂಚಿಯಾಗಿ ಕಾಣ್ತಾ ಇದೆ. ಆಗಲೇ ಗೊತ್ತಾಗ್ಬಿಡುತ್ತೆ ಆಗೋಗಿದೆ ಅಂತ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಲಾಸ್ಟಿಗೆ ತಟ್ಟೆನಲ್ಲಿ ಅಳ್ಕೊಬಿಟ್ಟು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ. ಓಕೆ ವೀಕ್ಷಕರೇ, ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ, ಆ ರೆಸಿಪಿನ ನಾನು ಈಸಿಯಾಗಿ ತೋರಿಸ್ಕೊಡ್ತೀನಿ.